ಎಲ್ಲರಿಗೂ ನಮಸ್ಕಾರಗಳು. ವನಮಹೋತ್ಸವ ಪ್ರಬಂಧ. ವನಮಹೋತ್ಸವ ಪ್ರಬಂಧ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವನ ಮಹೋತ್ಸವವು ಭೂಮಿ ತಾಯಿಯನ್ನು ಉಳಿಸುವ ಹೋರಾಟವಾಗಿ ವಿಕಸನಗೊಂಡಿದೆ. ವನ ಮಹೋತ್ಸವವು ಭೂಮಿ ತಾಯಿಯನ್ನು ಉಳಿಸುವ ಹೋರಾಟವಾಗಿ ವಿಕಸನಗೊಂಡಿದೆ. ವನ ಮಹೋತ್ಸವವು ಹಬ್ಬವನ್ನು ವಾರ್ಷಿಕವಾಗಿ ಜುಲೈ 1ರಿಂದ ಜುಲೈ 7ರ ನಡುವೆ ಆಚರಿಸಲು ಇದು ಒಂದು ಕಾರಣವಾಗಿದೆ. ವನಮಹೋತ್ಸವ ಹಬ್ಬವನ್ನು ವಾರ್ಷಿಕವಾಗಿ ಜುಲೈ 1ರಿಂದ ಜುಲೈ 7ರ ನಡುವೆ ಆಚರಿಸಲು ಇದು ಒಂದು ಕಾರಣವಾಗಿದೆ. ಈ ಆಂದೋಲನ ಇತಿಹಾಸವು 1947ರಲ್ಲಿ ಆರಂಭಗೊಳ್ಳುತ್ತದೆ. ಪಂಜಾಬಿ ಸಸ್ಯಶಾಸ್ತ್ರಜ್ಞ MS Randhawa ಅವರು ಜುಲೈ 20ರಿಂದ 27ರವರೆಗೆ ಮರ ನೆಡುವ ಸಪ್ತಾಹವನ್ನು ಆಯೋಜಿಸಿದರು. ಈ ಆಂದೋಲನದ ಇತಿಹಾಸ 1947ರಲ್ಲಿ ಆರಂಭಗೊಳ್ಳುತ್ತದೆ. ಪಂಜಾಬಿ ಸಸ್ಯಶಾಸ್ತ್ರಜ್ಞ MS Randhawa ಅವರು ಜುಲೈ 20ರಿಂದ 27ರವರೆಗೆ ಮರ ನೆಡುವ ಸಪ್ತಾಹವನ್ನು ಆಯೋಜಿಸಿದರು. ವನಮಹೋತ್ಸವವು ಅರಣ್ಯನಾಶದ ವಿರುದ್ಧ ಹೋರಾಡಲು ಮತ್ತು ಪರಿಸರ ಸಮತೋಲನವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ವನಮಹೋತ್ಸವವು ಅರಣ್ಯನಾಶದ ವಿರುದ್ಧ ಹೋರಾಡಲು ಮತ್ತು ಪರಿಸರ ಸಮತೋಲನವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಮರಗಳು ಇಂಗಾಲದ ಡೈಆಕ್ಸೈಡನ್ನು ಹೀರಿಕೊಳ್ಳುತ್ತವೆ ಮತ್ತು ಆಮ್ಲಜನಕವನ್ನು ಬಿಡುಗಡೆ ಮಾಡುತ್ತವೆ. ಇದು ಜಾಗತಿಕ ತಾಪಮಾನವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಮರಗಳು ಇಂಗಾಲ ಡೈಆಕ್ಸೈಡನ್ನು ಹೀರಿಕೊಳ್ಳುತ್ತವೆ ಮತ್ತು ಆಮ್ಲಜನಕವನ್ನು ಬಿಡುಗಡೆ ಮಾಡುತ್ತವೆ. ಇದು ಜಾಗತಿಕ ತಾಪಮಾನವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಮರಗಳು ಬೇರುಗಳು ಮಣ್ಣನ್ನು ಹಿಡಿದಿಟ್ಟುಕೊಳ್ಳುತ್ತವೆ. ಇದರಿಂದಾಗಿ ಮಣ್ಣಿನ ಸವೆತವನ್ನು ತಡೆಯಬಹುದು. ಮರಗಳು ಬೇರುಗಳು ಮಣ್ಣನ್ನು ಹಿಡಿದಿಟ್ಟುಕೊಳ್ಳುತ್ತವೆ. ಇದರಿಂದಾಗಿ ಮಣ್ಣಿನ ಸವೆತವನ್ನು ತಡೆಯಬಹುದು. ವನಮಹೋತ್ಸವವು ಪರಿಸರದ ಬಗ್ಗೆ ಜಾಗೃತಿ ಮೂಡಿಸಲು ಮತ್ತು ಜನರನ್ನು ಸಕ್ರಿಯವಾಗಿ ಭಾಗವಹಿಸಲು ಪ್ರೋತ್ಸಾಹಿಸುತ್ತದೆ. ವನಮಹೋತ್ಸವವು ಪರಿಸರದ ಬಗ್ಗೆ ಜಾಗೃತಿ ಮೂಡಿಸಲು ಮತ್ತು ಜನರನ್ನು ಸಕ್ರಿಯವಾಗಿ ಭಾಗವಹಿಸಲು ಪ್ರೋತ್ಸಾಹಿಸುತ್ತದೆ. ಈ ಹಬ್ಬವು ಸುಸ್ಥಿರ ಅಭಿವೃದ್ಧಿಯ ಕಡೆಗೆ ಒಂದು ಹೆಜ್ಜೆಯಾಗಿದೆ. ಇದು ಪ್ರಕೃತಿಯನ್ನು ರಕ್ಷಿಸುವ ಮೂಲಕ ಭವಿಷ್ಯದ ಪೀಳಿಗೆಗೆ ಸಹಾಯ ಮಾಡುತ್ತದೆ. ವನಮಹೋತ್ಸವದ ಆಚರಣೆಯು ವಿವಿಧ ಕಾರ್ಯಕ್ರಮಗಳೊಂದಿಗೆ ನಡೆಯುತ್ತದೆ. ಉದಾಹರಣೆಗೆ ಗಿಡಗಳನ್ನು ನೆಡುವುದು, ಪರಿಸರ ರಕ್ಷಣೆ ಕುರಿತು ಉಪನ್ಯಾಸಗಳು, ಪ್ರದರ್ಶನಗಳು ಮತ್ತು ಸ್ಪರ್ಧೆಗಳು. ಪ್ರತಿಯೊಬ್ಬರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪರಿಸರವನ್ನು ರಕ್ಷಿಸುವಲ್ಲಿ ತಮ್ಮ ಕೊಡುಗೆಯನ್ನು ನೀಡುತ್ತಾರೆ. ಪ್ರಕೃತಿ ವರ್ಣಚಿತ್ರಗಳು ಮತ್ತು ಮರದ ವರ್ಣಚಿತ್ರಗಳ ರಚನೆ ಮತ್ತು ಪ್ರದರ್ಶನವನ್ನು ಪ್ರೋತ್ಸಾಹಿಸುತ್ತದೆ ಮತ್ತು ಪ್ರಕೃತಿಯ ಸೌಂದರ್ಯವನ್ನು ಪ್ರದರ್ಶಿಸಲು ಮತ್ತು ರಕ್ಷಿಸಲು ಮಹತ್ವದ ಜಾಗೃತಿ ಇದಾಗಿದೆ.
ಪ್ರಕೃತಿ ವರ್ಣಚಿತ್ರಗಳು ಮತ್ತು ಮರದ ವರ್ಣಚಿತ್ರಗಳು ರಚನೆ ಮತ್ತು ಪ್ರದರ್ಶನವನ್ನು ಪ್ರೋತ್ಸಾಹಿಸುತ್ತದೆ ಮತ್ತು ಪ್ರಕೃತಿಯ ಸೌಂದರ್ಯವನ್ನು ಪ್ರದರ್ಶಿಸಲು ಮತ್ತು ರಕ್ಷಿಸಲು ಮಹತ್ವದ ಜಾಗೃತಿ ಇದಾಗಿದೆ. ಇದು ವನ ಮಹೋತ್ಸವ ಮಾಡುವುದರಿಂದ ನಾವು ಮರಗಳನ್ನು ರಕ್ಷಣೆ ಮಾಡ್ಬೋದು, ಮರಗಳನ್ನು ನೆಡಬಹುದು, ನಮ್ಮ ಪರಿಸರವನ್ನು ಇನ್ನಷ್ಟು ಸುಂದರವಾಗಿಸಬಹುದು. ಆದ್ದರಿಂದ ಪ್ರತಿಯೊಬ್ಬರು ವನ ಮಹೋತ್ಸವವನ್ನು ಆಚರಿಸೋಣ ಅಂತ ಹೇಳುತ್ತಾ ಈ ಚಿಕ್ಕ ಪ್ರಬಂಧ ಮುಗಿಸುತ್ತೇನೆ. ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.